ಇದ್ಯಾಕೆ ಚಿಕನ್ ತರ್ತೀನಿ ಅಂದ್ಬಿಟ್ಟು ತರಕಾರಿ ಹಿಡ್ಕೊಂಡು ಮಕ ಹಿಂಗ್ ಸಪ್ಪಗ್ ಮಾಡ್ಕೊಂಡ್ ಬರ್ತಾ ಇದೀಯಾ?
ಏನೂ ಇಲ್ಲ.
ಏ ಹೇಳೆ ಸುಮ್ಮನೆ.
ಅದು ಅದು ಚಿಕನ್ ತರಕ್ಕೆ ಅಂತ ಚಿಕನ್ ಅಂಗಡಿಗೆ ಹೋದ್ನಾ, ಚಿಕನ್ ಅಂಗಡಿಗೆ ಐನೂರು ರೂಪಾಯಿ ಕೊಟ್ನಾ, ಚೇಂಜ್ ಇಸ್ಕೊಳ್ಳೋದೇ ಮರ್ತೋಯ್ತು ಅತ್ತೆ.
ಅಷ್ಟೇ ತಾನೇ, ಹೋದ್ರೆ ಹೋಗ್ಲಿ ಬಿಡೆ, ಯಾವಾಗಾರ ಆ ಕಡೆ ಹೋದಾಗ ಈಸ್ಕೊಂಡ್ರಾಗುತ್ತೆ. ಚಿಕನ್ ಕೊಡಿ, ನಾನೇ ಬಿರಿಯಾನಿ ಮಾಡ್ತೀನಿ.
ಚಿಕನ್ ಇಸ್ಕೊಳ್ಳೋದು ಮರ್ತೋಯ್ತು ಅತ್ತೆ.
ಸರಿ, ಹೋದ್ರೆ ಹೋಗ್ಲಿ ಬಿಡು, ಏನ್ ಮಾಡಕ್ಕಾಗುತ್ತೆ. ಆ ಕಡೆಗೆ ಹೋದಾಗ ನಾನೇ ಇಸ್ಕೊಂಬತ್ತೀನಿ, ನನ್ನ ಸೊಸೆ ಮರ್ತೋಗ್ಬಿಟ್ಟವಳೆ ಅಂತ ಹೇಳ್ಬಿಟ್ಟು ಇಸ್ಕೊಂಬತ್ತೀನಿ. ಅದೆಂಥದ್ರಲ್ಲೂ ಆರ್ಡ್ರ್ ಮಾಡ್ತಾರಲ್ಲೇ, ಮನೆಗೆ ತಂದು ಕೊಡ್ತಾರಲ್ಲ, ಅದನ್ನೇ ಆರ್ಡ್ರ್ ಮಾಡೋಗ್. ಬಿರಿಯಾನಿ ಬೇರೆ ತಿನ್ನಂಗಾಗೈತೆ.
ಅತ್ತೆ, ಮೊಬೈಲ್ನು ಅಲ್ಲೇ ಮರ್ತು ಬಂದಿದ್ದೀನಿ ಅತ್ತೆ.
ಹಾ, ನಿನ್ನ ಎಲ್ಲ ನಡಿಯೇ ಫಸ್ಟು ಹಂಗಂತ ಹೋಗ್ಬರೋಣ.
ಅತ್ತೆ ತಗೊಳ್ಳಿ ಅತ್ತೆ.
ಏನ್ ವಿಷಯ ಹೇಳೆ ಫಸ್ಟು?
ಏನಿಲ್ಲ ಅತ್ತೆ, ನಾನು ತಿಂತಿದ್ನಲ್ಲ ಅಂತ ನಿಮಗೂ ಕೊಟ್ಟೆ.
ಅಯ್ಯೋ, ವಿಷಯ ಹೇಳೆ ಫಸ್ಟು. ನಮ್ ದೇವ್ರ ಸತ್ಯಗಳು ನಮಗೆ ಗೊತ್ತಿಲ್ವಾ?
ಅದೇನಿಲ್ಲ ಅತ್ತೆ, ಅಲ್ಲಿ ಹೊಸದೊಂದು ಬಟ್ಟೆ ಅಂಗಡಿ ಓಪನ್ ಆಗಿದೆಯಂತೆ ಹಳೆ ಬಸ್ ಸ್ಟ್ಯಾಂಡ್ ಹತ್ರ. ತುಂಬಾ ಚೆನ್ನಾಗಿದಾವಂತೆ ಅತ್ತೆ ಸೀರೆಗಳೆಲ್ಲ. ಒಂದೆರಡು ರೇಷ್ಮೆ ಸೀರೆ ಕೊಡ್ಸಿ ಅತ್ತೆ. ಹೆಂಗಿದ್ರು ಹಬ್ಬ ಬರ್ತಿದ್ಯಲ್ಲ, ಯುಗಾದಿ ಹಬ್ಬ.
ಏನು, ನಿಂಗೆ ರೇಷ್ಮೆ ಸೀರೆ ಬೇಕಾ? ಮೊದ್ಲೇ ಯುಗಾದಿ ಹಬ್ಬ ಮಾಡಕ್ ದುಡ್ಡಿಲ್ಲ ನನ್ನ ಹತ್ರವ. ಹಬ್ಬ ಮಾಡಿದ್ರೆ ಹೊಸ್ತಡ್ಕ ಮಾಡಕ್ಕಿಲ್ಲ, ಹೊಸ್ತಡ್ಕ ಮಾಡ ಹಬ್ಬ ಮಾಡಕ್ ಕಾಸಿಲ್ಲ, ರೇಷ್ಮೆ ಸೀರೆ ಬೇಕಂತ. ಒಂದ್ ಕೆಲ್ಸ ಮಾಡೋಣ ಬಿಡು, ನಿಂಗೆ ರೇಷ್ಮೆ ಸೀರೆನೇ ಬೇಕು ಅಂದ್ರೆ ನಾನು ನನ್ ಮಗ ಅಲ್ಲಿ ಮೇಲ್ಗಡೆ ಬಸ್ ಸ್ಟ್ಯಾಂಡ್ ಅಲ್ಲಿ ಈಗ ಹೊಸ್ದಾಗ್ ಓಪನ್ ಆಗೈತಲ್ಲ, ಅಲ್ಲಿ ಕುತ್ಕೊಂಡ್ಬಿಟ್ಟು ಅಮ್ಮ ತಾಯಿ ಅಂತ ಕುತ್ಕೊಂತೀವಿ. ಅವಾಗ ನಿನ್ ರೇಷ್ಮೆ ಸೀರೆ ತಗೊಂಡಂತ.
ಅಯ್ಯೋ ಅತ್ತೆ, ಆ ಮೇಲ್ಗಡೆ ಬಸ್ ಸ್ಟ್ಯಾಂಡ್ ಅಲ್ಲಿ ಅಷ್ಟೊಂದ್ ಜನ ಇರಲ್ಲ ಕಣತ್ತೆ. ಆ ಸೀರೆ ಅಂಗಡಿ ಓಪನ್ ಆಯ್ತಲ್ಲ ಹಳೆ ಬಸ್ ಸ್ಟ್ಯಾಂಡ್ ಅಲ್ಲೇ ಕುತ್ಕೊಳ್ಳಿ, ಕಲೆಕ್ಷನ್ ಸಖತ್ತಾಗುತ್ತೆ.
ಯಾವ ಸೀರಿಯಸ್ ಆಗಿ ಹೇಳ್ತೀನಿ, ಯಾವ್ದು ಕಾಮಿಡಿಯಾಗಿ ಹೇಳ್ತೀನಿ ಅಂತ ಗೊತ್ತಾಗಲ್ವೇನೆ? ನಾನು ಹೇಳಿದ್ ಕಾಮಿಡಿ ಕಣೆ.
ಅಯ್ಯೋ ಹೌದಾ ಅತ್ತೆ, ನಂಗೆ ಗೊತ್ತಾಗ್ಲಿಲ್ಲ. ಅಯ್ಯೋ ಅತ್ತೆ, ಮೇಲ್ಗಡೆ ಬಸ್ ಸ್ಟ್ಯಾಂಡ್ ಅಲ್ಲಿ ಅಷ್ಟೊಂದ್ ಜನ ಇರಲ್ಲ ಅತ್ತೆ, ಕಲೆಕ್ಷನ್ನೇ ಆಗಲ್ಲ. ಹಳೆ ಬಸ್ ಸ್ಟ್ಯಾಂಡ್ ಇದೆಯಲ್ಲ, ಸೀರೆ ಅಂಗಡಿ ಓಪನ್ ಆಗೈತಲ್ಲ, ಅದೇ ಬಸ್ ಸ್ಟ್ಯಾಂಡ್ ಅಲ್ಲೇ ಕುತ್ಕೊಳ್ಳಿ, ಕಲೆಕ್ಷನ್ ಸಖತ್ತಾಗುತ್ತೆ. ಹಿಂಗೆ ಹೇಳಿದ್ರೆ ಓಕೆನಾ ಅತ್ತೆ?